ಮಲೇಷ್ಯಾದ ಇದು ರಾಷ್ಟ್ರೀಯ ಹಣ್ಣಿದು. ಇದರ ವಿಶೇಷತೆ ಏನಂದರೆ ಈ ಹಣ್ಣಿನ ಪಲ್ಪು ತುಂಬ ಸಿಹಿಯಾಗಿರ್ತದೆ. ಸಿಪ್ಪೆ ಕೂಡ ಇದರದ್ದು ಕಷಾಯ ಮಾಡಿ ಕುಡಿದ್ರೆ ಕ್ಯಾನ್ಸರಿಗೆ ಔಷಧಿ ಅಂತೆ. ಇದು ಗಾರ್ಸಿನಿಯ ಕುಟುಂಬದ ಏಕೈಕ ಅತ್ಯಂತ ಸಿಹಿಯಾದಂಥ ಹುಳಿರಹಿತವಾದಂತಹ ಒಂದು ಹಣ್ಣು. ಮುಂಬರುವ ದಿನಗಳಲ್ಲಿ ಇದೊಂದು ಅತ್ಯದ್ಭುತ ಅಥವಾ ಅತ್ಯಮೂಲ್ಯವಾದಂಥ ಒಂದು ಹಣ್ಣಾಗ್ಬೋದು ಅಂತ ಹೇಳೋದಕ್ಕೆ ಯಾವುದೇ ಸಂಶಯ ಇಲ್ಲ. ಮಾರುಕಟ್ಟೆಯಲ್ಲಿ 180 ರೂಪಾಯಿಯಿಂದ 250 ರೂಪಾಯಿವರೆಗೆ ರೈತನಿಗೆ ಕೊಡ್ತಾರೆ. ಅಡಿಕೆ ತೋಟದಲ್ಲಿ ಯಾವುದೇ ರೀತಿಯ ತೊಂದರೆಯನ್ನು ಕೊಡುವುದಿಲ್ಲ. ಇದು ವರ್ಟಿಕಲ್ ಆಗಿ ಬೆಳೆಯುವಂತಹ ಮರಗಳು. ಇದು ಒಂದು ವೇಳೆ ಅಡಿಕೆ ನೆಲ ಕಚ್ಚಿತ್ತು ಅಂತ ಹೇಳಿದ್ರೆ ಖಂಡಿತ ರೈತನ ಕೈ ಹಿಡಿಯುವಂಥದ್ದು. 3ರಿಂದ 5 ಪಲ್ಪ್ ಇದ್ರೂ ಕೂಡ ಇದರ ಒಂದು ಇದರಲ್ಲಿ ಮಾತ್ರ ಬೀಜ ಇರುವಂಥದ್ದು. ಅತ್ಯುತ್ತಮ ಹಣ್ಣು ಇದು ಮ್ಯಾಂಗೋಸ್ಟಿನ್ ಅಂತ ಹೇಳುವಂಥದ್ದು. ತುಂಬ ಸಿಹಿಯಾಗಿರುವಂಥದ್ದು. ನೋಡಿ, ಇಲ್ಲಿ ಬಿಡಿಸ್ಕೊಂಡು ತಿನ್ನುವಂಥದ್ದು. ಇದು 5-6 ಕೆ ಜಿಯಿಂದ ಸ್ಟಾರ್ಟ್ ಆದರೆ ಸುಮಾರು 2 ಕ್ವಿಂಟಲ್, 2.5 ಕ್ವಿಂಟಲ್ವರೆಗೂ. ಯಾಕಂದರೆ ಇದೊಂದು 2-3 ತಲೆಮಾರಿನ ಒಂದು ಬೆಳೆ, ನೆರಳಲ್ಲೇ ಬೆಳಿಬೇಕಾದಂಥ ಕನಿಷ್ಠ ಒಂದು 30%ನಿಂದ 60%ವರೆಗೆ ನೆರಳನ್ನೇ ಬೇಡಿಕೊಳ್ಳುವಂಥ ಇದು ತೈವಾನ್ನ ಒಂದು ತಳಿ. ಅದರಲ್ಲಿ ಗ್ರಾಫ್ಟೆಡ್ ಗಿಡವನ್ನು ತಂದಿದ್ದೇವೆ. ಇದು ಗಾರ್ಸಿನಿಯಾ ಮ್ಯಾಂಗೋಸ್ಟೀನಾ ಅಂತ ಹೇಳುವಂಥದ್ದು. ಗಾರ್ಸಿನಿಯಾ ಕುಟುಂಬದ ಏಕೈಕ ಅತ್ಯಂತ ಸಿಹಿಯಾದಂಥ ಹುಳಿರಹಿತವಾದಂತಹ ಒಂದು ಹಣ್ಣು. ಇದರ ವಿಶೇಷತೆ ಏನಂದರೆ ನಮ್ಮ ಮುರುಗಲು ಇದೆಯಲ್ಲ, ಮುರುಗಲು ಪುನರ್ಪುಳಿ ಅಂತ ಹೇಳಿ ಕರಿತೇವೆ, ಕೋಕಮ್ ಗಾರ್ಸಿನಿಯಾ ಇಂಡಿಕಾ ಅಂತೇಳಿ, ಇದರ ಜಾತಿಯ ಮಲೇಷ್ಯಾದ ಇದು ರಾಷ್ಟ್ರೀಯ ಹಣ್ಣಿದು. ಇದರ ವಿಶೇಷತೆ ಏನಂದರೆ ಈ ಹಣ್ಣಿನ ಪಲ್ಪು ತುಂಬ ಸಿಹಿಯಾಗಿರ್ತದೆ. ಸಿಪ್ಪೆ ಕೂಡ ಇದರದ್ದು ಕಷಾಯ ಮಾಡಿ ಕುಡಿದ್ರೆ ಕ್ಯಾನ್ಸರಿಗೆ ಔಷಧಿ ಅಂತೆ. ಮುಂಬರುವ ದಿನಗಳಲ್ಲಿ ಇದೊಂದು ಅತ್ಯದ್ಭುತ ಅಥವಾ ಅತ್ಯಮೂಲ್ಯವಾದಂಥ ಒಂದು ಹಣ್ಣಾಗ್ಬೋದು ಅಂತ ಹೇಳೋದಕ್ಕೆ ಯಾವುದೇ ಸಂಶಯ ಇಲ್ಲ. ಇನ್ನೊಂದೇನೆಂದರೆ ನಮ್ಮ ಕರ್ನಾಟಕದಾದ್ಯಂತ ಅಡಿಕೆ ಬೆಳೆಗಳು ವಿಸ್ತರಣೆ ವಿಪರೀತವಾಗಿ ಆಗ್ತಾ ಇದೆ. ನಿಮ್ಗೆ ಗೊತ್ತಿದೆ, ಎಲೆ ಚುಕ್ಕೆ ರೋಗ, ಹಳದಿ ರೋಗ, ಸಾಕಷ್ಟು ರೋಗಗಳು ಜೊತೆಗೆ ಅಡಿಕೆ ಒಂದು ಖಾದ್ಯ ಹಣ್ಣಲ್ಲ. ಹಾಗಾಗಿ ಈ ಅಡಿಕೆ ತೋಟದ ಮಧ್ಯೆ ಉಪಬೆಳೆಯಾಗಿ ಇಂಟರ್ ಕ್ರಾಪ್ ಆಗಿ ಬೆಳಿಬಹುದಾದಂಥ ಒಂದು ಅತ್ಯುತ್ತಮ ವ್ಯಾವಹಾರಿಕ ಹಣ್ಣಿದು. ಮಾರುಕಟ್ಟೆಯಲ್ಲಿ 350 ರೂಪಾಯಿಯಿಂದ 450 ರೂಪಾಯಿ ಮಾರ್ಕೆಟ್ ವ್ಯಾಲ್ಯೂ ಇದೆ. ನಾನು ಪ್ರತಿ ಸಲವೂ ಕೂಡ ಎಲ್ಲ ರೈತರಲ್ಲಿ ಹೇಳ್ತೇನೆ, ಕನಿಷ್ಠ 250 ರೂಪಾಯಿ ಬೆಲೆ ಬಾಳುವ ಹಣ್ಣುಗಳನ್ನೇ ಬೆಳೀರಿ ಅಥವಾ ಬೆಲೆ ಬಾಳುವ ವಸ್ತುಗಳನ್ನೇ ಬೆಳೀರಿ ಅಂತ ಹೇಳ್ತೇನೆ. ಯಾಕಂತಂದರೆ 50% ಆದರೂ ರೈತನಿಗೆ ಸಿಗಬೇಕು ಅಂತ ಹೇಳಿದರೆ ಉತ್ತಮ ತಳಿಗಳನ್ನು ಬೆಳಿಬೇಕು. ಮ್ಯಾಂಗೋಸ್ಟಿನ್ ಅಂತ ಹೇಳುವಂಥ ಹಣ್ಣು ಮಾರುಕಟ್ಟೆಯಲ್ಲಿ 180 ರೂಪಾಯಿಯಿಂದ 250 ರೂಪಾಯಿವರೆಗೆ ರೈತನಿಗೆ ಕೊಡ್ತಾರೆ. ಹೋಲ್ಸೇಲ್ ರೇಟಲ್ಲಿ ರೈತನಿಗೆ ಸಿಗುವಂಥ ಹಣ್ಣು. ಇನ್ನೊಂದೇನೆಂದರೆ ಯಾವುದೇ ರೀತಿಯ ಔಷಧದ ಅವಶ್ಯಕತೆ ಇರೋದಿಲ್ಲ, ಯಾವುದೇ ರೀತಿಯ ಸ್ಪ್ರೇ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಇನ್ನೊಂದು, ಹಕ್ಕಿಗಳ ಕಾಟ ಇಲ್ಲ ಇವುಗಳಿಗೆ, ಇವುಗಳನ್ನು ಹಕ್ಕಿಗಳು ತಿನ್ನುವುದಿಲ್ಲ. ರಂಬುಟಾನ್ ಆದರೂ ಕೂಡ ಹಕ್ಕಿಗಳು ಇದು ಮಾಡುವಂಥದ್ದು, ನೆಟ್ ಹಾಕುವಂಥದ್ದು, ಬಲೆ ಹಾಕುವಂಥದ್ರ ಅವಶ್ಯಕತೆ ಇರ್ತದೆ. ಇನ್ನೊಂದೇನೆಂದರೆ ಅಡಿಕೆ ಮರಕ್ಕೆ ಅಥವಾ ಅಡಿಕೆ ತೋಟದಲ್ಲಿ ಯಾವುದೇ ರೀತಿಯ ತೊಂದರೆಯನ್ನು ಕೊಡುವುದಿಲ್ಲ. ಇದು ವರ್ಟಿಕಲ್ ಆಗಿ ಬೆಳೆಯುವಂತಹ ಮರಗಳು ಇದು. ಹಾಗಾಗಿ ಈ ಅಡಿಕೆ ಮರಗಳನ್ನು ನೀವು ನೋಡ್ಬೋದು. ಅಡಿಕೆ ಮರ ಮೇಲೆ ಹೋದ್ಮೇಲೆ ಯಾವುದೇ ರೀತಿಯ ಸಮಸ್ಯೆಗಳನ್ನು ಕೂಡ ಕೊಡೋದಿಲ್ಲ. ಉದಾಹರಣೆಗೆ ಅಡಿಕೆಯಲ್ಲಿರುವಂಥ ಬೆಳೆಯನ್ನು ಕೂಡ ನೋಡಿ, ಪೈಪೋಟಿ ಅದು ಖಂಡಿತ ಮಾಡೋದಿಲ್ಲ.
ಅಡಿಕೆಯಲ್ಲೂ ಕೂಡ ಮ್ಯಾಂಗೋಸ್ಟಿನ್ ಯಾವುದೇ ರೀತಿಯ ತೊಂದರೆಯನ್ನು ಕೊಡೋದಿಲ್ಲ. ನೀವು 3 ಲೈನಿಗೊಂದು ಅಥವಾ ಸ್ಪ್ರಿಂಕ್ಲರ್ ಇದ್ದರೆ 4 ಲೈನಿಗೊಂದು, 9 9x9 ಆದರೆ 4 ಲೈನಿಗೊಂದು ಮ್ಯಾಂಗೋಸ್ಟಿನನ್ನು ಖಂಡಿತ ಹಾಕ್ಕೊಳ್ಬೋದು. ಒಂದು ವೇಳೆ ಅಡಿಕೆ ನೆಲ ಕಚ್ಚಿತ್ತು ಅಂತ ಹೇಳಿದ್ರೆ ಖಂಡಿತ ರೈತನ ಕೈ ಹಿಡಿಯುವಂಥದ್ದು. ಇನ್ನೊಂದೇನೆಂದರೆ ಕೆಳಗಡೆಯ ಗೆಲ್ಲುಗಳನ್ನು ಮುಂಬರುವ ದಿನಗಳಲ್ಲಿ ಅದು ಒಣಗ್ತಾ ಹೋಗ್ತದೆ. ಆವಾಗ ಏನಾಗ್ತದೆ, ಅದರ ಮಧ್ಯದಲ್ಲಿ ಕಾಳು ಮೆಣಸನ್ನು ಕೂಡ ನಾವು ಬಹಳ ಉತ್ತಮವಾಗಿ ಅದನ್ನು ಪೆಪ್ಪರ್ ಪ್ಲಾಂಟೇಶನ್ ಕೂಡ ನಾವು ಇದರಲ್ಲಿ ಮಾಡ್ಕೊಳ್ಬೋದು. ಮ್ಯಾಂಗೋಸ್ಟಿನ್ ಹಣ್ಣನ್ನು ನಾನು ಓಪನ್ ಮಾಡಿ ತೋರಿಸ್ತೇನೆ ನೋಡಿ. ತುಂಬ ದಪ್ಪನೆಯ ಸಿಪ್ಪೆ, ಹಾಗಾಗಿ ಫ್ರೂಟ್ ಫ್ಲೈ ಕೂಡ ಇದಕ್ಕೆ ಅಟ್ಯಾಕ್ ಆಗೋದಿಲ್ಲ. ರೈತನ ಮುಖ್ಯ ಶತ್ರು ಫ್ರೂಟ್ ಫ್ಲೈ. ಬಹುತೇಕ ಹಣ್ಣುಗಳು ರೈತನಲ್ಲಿ ಹಾಳಾಗುವಂಥದ್ದು ಫ್ರೂಟ್ ಫ್ಲೈಯಿಂದಾಗಿ. ನಾನಿಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ ಹಣ್ಣಿನ ಪಲ್ಪನ್ನು. ಈ ಸಿಪ್ಪೆ ಕೂಡ ಕಷಾಯ ಅಥವಾ ಟೀ ಮಾಡಿ ಕುಡಿಯೋದ್ರಿಂದ ಇದು ಕ್ಯಾನ್ಸರಿಗೆ ಒಂದು ಔಷಧ ಅಂತ ಹೇಳುವಂಥದ್ದನ್ನು ಇತ್ತೀಚೆಗೆ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಬಟ್ ಅದರ ಬಗ್ಗೆ ನಾನು ಹೆಚ್ಚು ಹೇಳ್ತಾ ಇಲ್ಲ. ಇಲ್ಲಿ ಮ್ಯಾಂಗೋಸ್ಟಿನ್ ಹಣ್ಣನ್ನು ನೀವು ನೋಡಿ. ಇದರ ಇನ್ನೊಂದು ವಿಶೇಷತೆ ಅಂದರೆ ಈ 3ರಿಂದ 5 ಪಲ್ಪ್ ಇದ್ರೂ ಕೂಡ ಇದರ ಒಂದು ಇದರಲ್ಲಿ ಮಾತ್ರ ಬೀಜ ಇರುವಂಥದ್ದು. ಇನ್ನೊಂದು ಮ್ಯಾಂಗೋಸ್ಟಿನ್ನ ಒಳಗಡೆ ಪಲ್ಪ್ ಎಷ್ಟಿದೆ ಅಂತ ಹೇಳುವಂಥದ್ದನ್ನು ಐಡೆಂಟಿಫಿಕೇಷನ್ ಮಾಡುವಂಥದ್ದು ಇದು. ಒಳಗಡೆ ಎಸಳುಗಳನ್ನು ಗುರುತಿಸುವಂಥದ್ದು ಈ ಮ್ಯಾಂಗೋಸ್ಟಿನ್ನ ವಿಶೇಷತೆ. ಹೊರಗಡೆ ಕ್ಯಾಪಾಗಿ ಈ ಥರ ಬರುವಂಥದ್ದು. ಒಂದು 7-8 ಹಣ್ಣಿಗೆ ಒಂದು kg ಬರುವಂಥದ್ದು ಇದರ ವಿಶೇಷತೆ. ನೋಡಿ, ಒಳ್ಳೆ ಹಣ್ಣಾಗಿರುವಂಥದ್ದು. ಇದು ಸ್ವಲ್ಪ ಅರ್ಧ ಹಣ್ಣಾಗಿರುವಂಥದ್ದು, ಫುಲ್ ಬ್ಲ್ಯಾಕಾಗಿ ಹಣ್ಣಾಗಿ ಬಂದಿರುವಂಥದ್ದು. ಇಲ್ಲಿ ನೋಡ್ಬೋದು, ಸಾಕಷ್ಟು ಹಣ್ಣುಗಳನ್ನು ಕೊಡ್ತದೆ. ಯಾವುದೇ ರೀತಿ ಬಾವಲಿಗಳ ಕಾಟ ಅಥವಾ ಕೀಟಗಳ ತೊಂದರೆಗಳು ಇರೋದಿಲ್ಲ. ಹಾಗಾಗಿ ಒಂದು ಅತ್ಯುತ್ತಮ ಹಣ್ಣು ಇದು ಮ್ಯಾಂಗೋಸ್ಟಿನ್ ಅಂತ ಹೇಳುವಂಥದ್ದು. ತುಂಬ ಸಿಹಿಯಾಗಿರುವಂಥದ್ದು. ನೋಡಿ, ಇಲ್ಲಿ ಬಿಡಿಸ್ಕೊಂಡು ತಿನ್ನುವಂಥದ್ದು ಎಸಳುಗಳನ್ನು. ಮ್ಯಾಂಗೋಸ್ಟಿನನ್ನು ಬೀಜದ ಗಿಡವನ್ನೇ ನಾಟಿ ಮಾಡಬೇಕು, ಗ್ರಾಫ್ಟೆಡ್ ಗಿಡಗಳನ್ನು ನಾಟಿ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಇದರದ್ದು ಈ ವರ್ಟಿಕಲ್, ನಾನು ಆಗಲೇ ಹೇಳುವಾಗೆ ನೇರವಾಗಿ ಹೋಗುವ ಮರ ಆದ ಕಾರಣ ಇದರ ಗೆಲ್ಲುಗಳಿದಾವಲ್ಲ, ಈ ಗೆಲ್ಲುಗಳನ್ನು, ಈ ಅಡ್ಡ ಬ್ರಾಂಚ್ಗಳನ್ನು ನೀವು ಕಟ್ಟಿದರೆ ಅದು ಮಲಗಿಕೊಂಡು ಹೋಗ್ತದೆ. ಹಾಗಾಗಿ ಜಾಯಿಕಾಯಿಯ ಹಾಗೆ ಇದನ್ನು ಒಂದ ಕಣ್ಣು ಕಸಿ ಅಥವಾ ಗ್ರಾಫ್ಟನ್ ಇದು ಬೀಜ ಗಿಡಗಳನ್ನ ಮಾಡಬೇಕು. ಕಣ್ಣು ಕಸಿ ಯಾಕೆ ಆಗೋದಿಲ್ಲ ಅಂದರೆ ಗಾರ್ಸಿನಿಯಾ ಸ್ಪೀಸೀಸಲ್ಲಿ ಇದಕ್ಕೆ ಬಡ್ ಅಂತ ಹೇಳುವಂಥದ್ದು ಬರೋದಿಲ್ಲ, ಇದನ್ನು ಕಣ್ಣು ತೆಗಿಲಿಕ್ಕೆ ಬರೋದಿಲ್ಲ, ಇದರಲ್ಲಿ ಕಣ್ಣು ಅಂತ ಹೇಳಿ ಸಿಗೋದಿಲ್ಲ. ಹಾಗಾಗಿ ಇದನ್ನು ಬಡ್ಡಿಂಗ್ ಮಾಡಲಿಕ್ಕೆ ಆಗೋದಿಲ್ಲ, ಪ್ಯಾಚ್ ಬಡ್ಡಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ಬೀಜದ ಗಿಡ ಅಥವಾ ಟಾಪ್ ಶೂಟ್ಗಳು, ಕೊನೆಯ ತುದಿಯ ಟಾಪ್ ಶೂಟ್ಗಳನ್ನು ಮಾಡ್ಕೋಬೋದು. ಟಾಪ್ ಶೂಟ್ಗಳನ್ನು ಮಾಡಿದರೆ ಗಿಡ್ಡವಾಗಿ ಮತ್ತು ಅತ್ಯುತ್ತಮ ಇಳುವರಿಯನ್ನು ಕೊಡ್ಬೋದು. ನಾನು ಜಸ್ಟ್ ಒಂದು ತೋರಿಸ್ತೇನೆ, ಒಂದೇ ಒಂದು ಟಾಪ್ ವರ್ಕ್ ಮಾಡಿರೋಂಥ ಟಾಪ್ ಶೂಟನ್ನು ಗ್ರಾಫ್ಟ್ ಮಾಡಿರೋಂಥದ್ದನ್ನು ನಾನು ತೋರಿಸ್ತೇನೆ. ಇದು ಟಾಪ್ ಶೂಟ್ ಗ್ರಾಫ್ಟ್ ಮಾಡಿರುವಂಥ ಗಿಡ, ಬೀಜದ ಗಿಡದ ಹಾಗೆ ಬೆಳೆಯುವಂಥದ್ದು ಇದರ ವಿಶೇಷತೆ. ನೋಡಿ, ಯಾವುದೇ ರೀತಿಯ ವ್ಯತ್ಯಾಸವನ್ನು ಕಾಣೋದಿಲ್ಲ. ಈ ರೀತಿ ಮಾಡಿದರೆ ಏನಾಗ್ತದೆ ಅಂದರೆ ಗಿಡವನ್ನು ಕುಬ್ಜವಾಗಿ ಬೆಳೆಸ್ಕೊಳ್ಬೋದು, ಬಹಳ ಗಿಡ್ಡವಾಗಿ ಇದನ್ನು ಬೆಳೆಸ್ಕೊಳ್ಬೋದು. ಅದು ಒಂದೇ ಒಂದು ಅಂದರೆ ಟಾಪ್ ಶೂಟ್ಗಳು ಮಾತ್ರ ಆಗಬೇಕು, ನೇರವಾಗಿ ಹೋಗುವಂಥ ಶೂಟ್ಗಳು ಯಾವ್ದು ಇರ್ತಾವೋ ಅದನ್ನು ಮಾತ್ರ ಗ್ರಾಫ್ಟ್ ಮಾಡಬೇಕಾಗ್ತದೆ. ಸೈಡ್ ಶೂಟ್ಗಳನ್ನು ಗ್ರಾಫ್ಟ್ ಮಾಡೋದು ಬರೀ ಟೆರೆಸ್ ಗಾರ್ಡನ್ ಅಥವಾ ಪಾಟ್ಗಳಲ್ಲಿ ಬೆಳೆಸುವಂಥ ರೈತರಿಗೆ ಅಥವಾ ಇವರಿಗೆ ಮಾತ್ರ ಸಾಧ್ಯ. ಬೀಜದ ಗಿಡ ಆದರೆ ಸಾಮಾನ್ಯವಾಗಿ 8 ವರ್ಷದ ಮೇಲೆ, ಸುಮಾರು ಒಂದು 13 ಅಡಿ 14 ಅಡಿ ಹತ್ರ ಬಂದ ಮೇಲೆ ಅದರ ಕಾಂಡದ ದಪ್ಪ ಇದೆಯಲ್ಲ, ಕಾಂಡದ ದಪ್ಪ ಒಂದು 2 ಇಂಚು 2.5 ಇಂಚು ದಪ್ಪ ಆದಮೇಲೆ ಫ್ಲವರಿಂಗ್ ಸ್ಟಾರ್ಟ್ ಆಗುವಂಥದ್ದು. ಜೂನ್, ಜುಲೈ, ಆಗಸ್ಟ್ ಈ ಟೈಮಲ್ಲಿ ಹೆಚ್ಚಾಗಿ ಹಣ್ಣನ್ನು ಮೇಯಿಂದ ನಂತರ ಜುಲೈ ಆಗಸ್ಟ್ವರೆಗೆ ಅದು ಒಂದೊಂದು ಏರಿಯಾ ವೈಸ್ ಅದನ್ನು ನೋಡಿಕೊಂಡು ಹಣ್ಣು ಬರುವಂಥದ್ದು ಇದರ ವಿಶೇಷತೆ. ಇನ್ನು ಒಂದು ಮರ ಸಾಮಾನ್ಯವಾಗಿ 10 ವರ್ಷದಿಂದ ನಂತರ ಒಂದು 5-6 ಕೆ ಜಿಯಿಂದ ಸ್ಟಾರ್ಟ್ ಆದರೆ ಸುಮಾರು 2 ಕ್ವಿಂಟಲ್ 2.5 ಕ್ವಿಂಟಲ್ವರೆಗೂ. ಯಾಕಂದರೆ ಈ ಮರದ ಲೈಫು ಸುಮಾರು 200 ವರ್ಷಕ್ಕೂ ಮಿಕ್ಕಿ, ಹಾಗಾಗಿ ವರ್ಷ ಹೋಗ್ತಾ ಇದ್ದ ಹಾಗೆ ಮರ ಬೆಳೀತಾ ಇದ್ದಾಗೆ ಕ್ವಿಂಟಲ್ಗೂ ಮಿಕ್ಕಿ ಹಣ್ಣನ್ನು ಇದರಲ್ಲಿ ಪಡ್ಕೊಳ್ಬೋದು. ಸುಮಾರು 1947ನೇ ಇಸವಿಯಲ್ಲಿ ನೆಟ್ಟಂಥ ಮೊತ್ತ ಮೊದಲ ಗಿಡ ಕರಿಂಗಾನ ಕಾಮತ್ ಅಂತ ಹೇಳುವವರ BC ರೋಡ್ನಲ್ಲಿ ಇರುವಂಥದ್ದು ಪ್ರಪ್ರಥಮ ಮರ ಅದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಅದು ಈಗಲೂ ಕೂಡ ಲೈಫಲ್ಲಿ ಇದೆ, ಬಹಳ ಚೆನ್ನಾಗಿ ಇಳುವರಿ ಕೊಡ್ತಾ ಇದೆ. ಹಾಗಾಗಿ ಇದೊಂದು 2-3 ತಲೆಮಾರಿನ ಒಂದು ಬೆಳೆ. ಯಾಕಂದರೆ ನಮ್ಮಲ್ಲಿ ಸಾಕಷ್ಟು ರೈತರು ಕೇವಲ 2 ತಿಂಗಳು 3 ತಿಂಗಳಿನ ತರಕಾರಿ ಬೆಳೆಗಳನ್ನು ಮತ್ತು 10 ವರ್ಷ 15 ವರ್ಷದ ಬೆಳೆಗಳನ್ನು, ನೀವು ಅಡಿಕೆ ಕೂಡ ಅಷ್ಟೇ ಒಂದು ಗರಿಷ್ಠ ಅಂತ ಹೇಳಿದ್ರೆ ಒಂದು 20ರಿಂದ 25 ವರ್ಷ ನಾವು ಫಸಲನ್ನು ಪಡ್ಕೊಳ್ಬೋದಷ್ಟೇ. ಆದರೆ ಇದು ನಿರಂತರ ನಮ್ಮ ಮುಂಬರುವ ತಲೆಮಾರುಗಳಿಗೆ ಕೂಡ ಇದನ್ನು ಇದರ ಬೆಳೆಯಾಗಿ ಪಡ್ಕೊಳ್ಬೋದು. ಜೊತೆಗೆ ಇದೊಂದು ಅತ್ಯುತ್ತಮ ಮೋಪು ಕೂಡ ನೇರವಾಗಿ ಹೋಗ್ತದೆ. ಒಳ್ಳೆ ರೀತಿಯ ಮರ ಕೂಡ ಮಲೇಷ್ಯಾದಲ್ಲೇ ಇಲ್ಲ, ಇದರ ಮರಕ್ಕೆ ಬಹಳಷ್ಟು ಬೆಲೆ ಬಾಳುವಂಥದ್ದು, ಬಹಳ ಉತ್ತಮವಾದ ಇಂಟರ್ ಕ್ರಾಪ್ ಆಗಿ ಬೆಳಿಬಹುದಾದಂಥ ಒಂದು ತಳಿ ಇದು. ಇನ್ನೊಂದು ನಾವು ತಿಳ್ಕೊಳ್ಬೇಕಾದದ್ದೇನೆಂದರೆ ಮ್ಯಾಂಗೋಸ್ಟೀನ್ ಅಂತ ಹೇಳುವಂಥದ್ದು ಗಾರ್ಸಿನಿಯ ಕುಟುಂಬ ಅಂತಂದರೆ ಆಲ್ರೆಡಿ ನಾನು ಹೇಳಿದ್ದೆ. ಆದರೆ ಇದು ನೆರಳೇ ಬೇಕಾದಂಥ, ನೆರಳಲ್ಲೇ ಬೆಳಿಬೇಕಾದಂಥ, ಕನಿಷ್ಠ ಒಂದು 30%ನಿಂದ 60%ವರೆಗೆ ನೆರಳನ್ನೇ ಬೇಡಿಕೊಳ್ಳುವಂಥದ್ದು. ನಾನು ಆಗಲೇ ಹೇಳಿದಾಗೆ ಇದು ಇಂಟರ್ ಕ್ರಾಪಿಗೆ 100%ರಷ್ಟು ಹೊಂದಿಕೊಳ್ಳುವಂಥ ಒಂದು ತಳಿ. ಬಿಸಿಲಲ್ಲಿ ಇದನ್ನು ಬೆಳೀಲಿಕ್ಕಾಗೋದಿಲ್ಲ. ನೀವು ಬೆಳಿತೀರಿ ಅಂತ ಹೇಳಿದ್ರೆ ಅದಕ್ಕೆ ಕ್ಯಾಲಿಯೋನದಂತಹ ಸ್ಪ್ರೇಗಳು, ಯಾಕಂದರೆ ಸನ್ಬರ್ನ್ ಆಗ್ತದೆ, ಬಿಸಿಲು ತುಂಬ ಬಿಸಿಲನ್ನು ಇದು ತಡ್ಕೊಳ್ಳೋದಿಲ್ಲ. ಕ್ಯಾಲಿಯೋನದಂಥ ಸ್ಪ್ರೇಗಳು ಅಥವಾ ಶೇಡ್ ನೆಟ್ಟನ್ನು ಅಂಥದ್ದು ಹಾಕ್ಕೊಳ್ಬೇಕಾಗ್ತದೆ. ಇದೊಂದು ಲೇಜಿ ಕ್ರಾಪ್ ಅಂತೇಳಿ ಕರಿಬೋದು. ನೀವು ನಟ್ಟು ಬಿಡಿ, ನಿಶ್ಚಿಂತರಾಗಿರಿ, ಹಣ್ಣು ಕೊಯ್ರಿ, ಅಷ್ಟೇ ಇರುವಂಥದ್ದು. ಇದರಲ್ಲಿ ಯಾವುದೇ ರೀತಿಯ ಆರೈಕೆ ಕೂಡ, ಬಾಳೆ ಗಿಡದಲ್ಲಾದರೂ ಕೂಡ ಬಾಳೆಗೊನೆ ಬರುವ ಹೊತ್ತಿಗೆ ಬೀಳುವಂಥದ್ದು ಆ ಸಮಸ್ಯೆಗಳಿರ್ತದೆ. ಇದು ಏನೂ ಇಲ್ಲ, ಜಾಯಿಕಾಯಿ ಎಷ್ಟು ಕೂಡ ಇದರಲ್ಲಿ ಕೇರ್ನೆಸ್ ಬೇಡ. ಹಣ್ಣು ಜಾಯಿಕಾಯಲ್ಲಾದರೂ ಕೂಡ ಒಣಗಿಸುವ ಕಷ್ಟಗಳಿರ್ತವೆ, ಇದು ಅದು ಕೂಡ ಇರೋದಿಲ್ಲ, ಭಾಳ ಸುಲಭವಾಗಿ ಬರ್ತದೆ. ಒಂದೇ ಒಂದು ಸಮಸ್ಯೆ ಅಂತ ಬಂದರೆ ಅತಿಯಾದ ಮಳೆ ಇದ್ದರೆ ಇದಕ್ಕೆ ಒಂದು ರೀತಿಯ ಕೊಳೆ ರೋಗ ಬರುವಂಥದ್ದು. ಕೊಳೆ ಅಂದರೆ ಕಾಯಿ ಕೊಳೆ, ಕಾಯಿಗೆ ಬರುವಂಥ ಫಂಗಲ್ ಅಟ್ಯಾಕ್, ಕಲ್ಲಿನ ಥರ ಆಗುವಂಥದ್ದು, ಗಟ್ಟಿಯಾಗುವಂಥದ್ದು ಒಂದು ಸಮಸ್ಯೆ ಬಿಟ್ಟು ಅದಕ್ಕೆ ಔಷಧಿಗಳು ಸಾಕಷ್ಟು ಇದ್ದಾವೆ. ಆ ಸಮಸ್ಯೆಗಳಿಗೆ ನಾವು ಅದನ್ನು ಪರಿಹಾರ ಕಂಡುಕೊಳ್ಬೋದು. ಜೊತೆಗೆ ಇದು ಡಯೋಸಿಸ್ ಮರಗಳ ಇದು, ಇದರಲ್ಲಿ ಗಂಡು ಹೆಣ್ಣು ಪ್ರತ್ಯೇಕ ಇಲ್ಲ, ಇದು ದ್ವಿಲಿಂಗಿ. ಗಂಡು ಮತ್ತು ಹೆಣ್ಣು ಹೂ ಒಂದೇ ಗಿಡದಲ್ಲಿರುವ ಕಾರಣ 100ಕ್ಕೆ 100ರಷ್ಟು ಹೂವುಗಳು ಕೂಡ ವಾತಾವರಣ ಸರಿ ಇದೆ ಅಂತೇಳಿ ಆದರೆ ಫಸಲನ್ನು ಪಡ್ಕೊಳ್ಳುವಂಥದ್ದು. ಖಂಡಿತವಾಗಿಯೂ ಇದೊಂದು ರೈತರಿಗೆ ಭವಿಷ್ಯದ ಒಂದು ಬೆಳೆ ಅಂತೇಳಿ ಕರಿಬೋದು. ಯಾವುದೇ ಕಾರಣಕ್ಕೂ ನಾನು ಆಗಲೇ ಹೇಳಿದಾಗೆ ಅಡಿಕೆ ಎಷ್ಟು ದಿವಸ ಅಂತ ಗೊತ್ತಿಲ್ಲ ನಮಗೆ. ಸರ್ಕಾರ ಅಥವಾ ಯಾವುದೇ ಇದು ದೇಶಗಳು ಬ್ಯಾನ್ ಮಾಡ್ತವೆ ಅಂತ ಹೇಳೋದಕ್ಕಿಂತ ಹೆಚ್ಚು ಪ್ರಕೃತಿಯೇ ಇತ್ತೀಚೆಗೆ ಬ್ಯಾನ್ ಮಾಡುವ ಹಂತದಲ್ಲಿ ತೊಡಗಿದೆ. ಯಾಕೆ ಎಲೆ ಚುಕ್ಕಿ ರೋಗ ಅಥವಾ ಜೊತೆಗೆ YLD disease ಇದು ಯಾವುದಕ್ಕೂ ಕೂಡ ಔಷಧಿ ಇದುವರೆಗೂ ಕೂಡ ಬಂದಿಲ್ಲ. ಬಹುಶಃ ನನ್ನ ಲೆಕ್ಕದಲ್ಲಿ ನನಗೆ ತಿಳಿದ ಮಟ್ಟಿಗೆ ವೈರಸ್ ಅಂತ ಹೇಳುವ ಒಂದು ರೋಗಕ್ಕೆ ಇದುವರೆಗೆ ಕೂಡ ಒಂದು ಅಧಿಕೃತ ಔಷಧಿ ಇಲ್ಲ. ಹಾಗಾಗಿ ಈ ವೈರಸ್ಗಳು ಕ್ರಮೇಣ ಅಡಿಕೆಯನ್ನು ನಿಯಂತ್ರಣಕ್ಕೆ ತರ್ತವೆ. ಇದು ಪ್ರಕೃತಿ ಸಹಜವೂ ಕೂಡ. ಯಾಕಂತ ಹೇಳಿದ್ರೆ ಒಂದು ಬೆಳೆ ಒಂದು ಕ್ಷೇತ್ರದಲ್ಲಿ ಲೆಕ್ಕಕ್ಕಿಂತ ಹೆಚ್ಚು ಆಗಿದೆ ಅಂತ ಹೇಳಿ ಆದ ತಕ್ಷಣ ಪ್ರಕೃತಿಯೇ ಅದನ್ನು ಸಮತೋಲನ ಮಾಡುವಂಥದ್ದು, ಅದರ ಹತಬಂದಿಗೆ ತರುವಂಥದ್ದು ಒಂದು ಪ್ರಕೃತಿಯ ವೈಚಿತ್ರ್ಯ. ನೀವು ಕೊರೋನಾ ಆಗಿರ್ಬೋದು, ಇದು ಯಾವುದು ಕೂಡ ಚೈನಾ ಸೃಷ್ಟಿಸಿದೆ ಅಂತ ಹೇಳುವಂಥದ್ದೊಂದು ಬೇರೆ, ಆದರೆ ಇದು ಪ್ರಕೃತಿ ನೀಡಿರುವಂಥ ಒಂದು ಮಾನವನ ಲಗಾಮು. ಹಾಗಾಗಿ ರೈತರು ಖಂಡಿತವಾಗಿಯೂ ಬೆಳಿಬಹುದಾದಂಥ ಒಳ್ಳೆ ಒಳ್ಳೆ ಹಣ್ಣುಗಳು, ನೂರಾರು ಹಣ್ಣುಗಳನ್ನು ನಾವು ನೋಡಲಿಕ್ಕಿದ್ದೇವೆ ಮುಂದೆ ಬನ್ನಿ. ಇನ್ನೊಂದೇನೆಂದರೆ, ಜವಳು ಭೂಮಿ ಅಥವಾ ನೀರು ತುಂಬಿಕೊಂಡಿರುವಂಥ ಭೂಮಿಗೆ ಅತ್ಯುತ್ತಮವಾಗಿ ಒಂದು ಆಶಾದಾಯಕ ಬೆಳೆ ಇದು. ಯಾಕಂತಂದರೆ ಕೆನ್ಲವ್ ಅಂತ ಹೇಳುವಂಥ ಹವಾಯಿಯನ್ನೊಬ್ಬರು ಹಣ್ಣಿನ ಬಗ್ಗೆ ಬಹಳಷ್ಟು ತಲೆ ಹಚ್ಕೊಂಡಿರುವಂಥವ್ರು ಕೆನ್ಲವ್ ಅಂತ ಹೇಳುವವರು. ಇವರು ನಮ್ಮ ತೋಟಕ್ಕೆ ಬಂದಿರುವಾಗ ಹೇಳಿದರು, ಅವರ ಹವಾಯಿನಲ್ಲಿ ಏನು ಮಾಡ್ತಾರೆ ಅಂದರೆ ಈ ಮ್ಯಾಂಗೋಸ್ಟಿನ್ಗಳನ್ನು ನೀರಿನ ತೋಡುಗಳು ಎಲ್ಲೆಲ್ಲಿರ್ತಾವೋ ಅದರ ಬದಿಯಲ್ಲೇ ನೆಡ್ತಾರಂತೆ. ಅಷ್ಟು ನೀರನ್ನು ಕೂಡ ಅದು ಸಕ್ ಮಾಡಿಕೊಳ್ತದೆ, ಅಷ್ಟು ನೀರಿನಲ್ಲಿ ಕೂಡ ಅದು ಬೆಳೆಕೊಳ್ತದೆ. ಜವಳು ಭೂಮಿ, ನೀರು ನಿಂತ್ಕೊಂಡಿರುವಂಥ ಭೂಮಿಗಳಲ್ಲಿ ಕೂಡ ಇದನ್ನು ಏರುಮಡಿ ಮಾಡಿ ಗಿಡಗಳನ್ನು ನಾಟಿ ಮಾಡಿ ಬೆಳಿಬಹುದು. ಇತ್ತೀಚೆಗೆ ಬಿಡುಗಡೆ ಆಗಿರುವಂಥ ಮ್ಯಾಂಗೋಸ್ಟಿನಲ್ಲಿ ಏಕೈಕ ತಳಿ ಅಂತ ಹೇಳಿದ್ರೆ ಮ್ಯಾಂಗೋಸ್ಟಿನ್ ಮೆಸ್ತಾ ಅಂತೇಳಿ ಕರೀತಾರೆ. ಇದು ತೈವಾನ್ನ ಒಂದು ತಳಿ. ಅದರಲ್ಲಿ ಗ್ರಾಫ್ಟೆಡ್ ಗಿಡವನ್ನು ತಂದಿದ್ದೇವೆ. ಯಾಕಂತ ಹೇಳಿದ್ರೆ ಅದೇ ಪ್ಯೂರಿಟಿ ಬರಬೇಕು ಅಂತ ಹೇಳೋದಕ್ಕೆ. ಇದರ ವಿಶೇಷತೆ ಏನಂದರೆ ಇದು ಓವಲ್ ಶೇಪ್. ಬೈ ಎಲ್ಲ ಮ್ಯಾಂಗೋಸ್ಟಿನ್ಗಳು ಕೂಡ ರೌಂಡ್ ಆಗಿರುವಂಥದ್ದು. ಇದು ಓವಲ್ ಶೇಪು. ಇದು ನಮ್ಮ ದಕ್ಷಿಣ ಕನ್ನಡದ ಚೊಚ್ಚಲ ಹಣ್ಣುಗಳು ಇವುಗಳು. 2 ವರ್ಷದಿಂದ ಈ ಹಣ್ಣು ಬರ್ತಾ ಇದೆ. ಇದು ನಾನು ಆಗಲೇ ಹೇಳಿದಾಗೆ ಈ ಗ್ರಾಫ್ಟ್ ಮಾಡಿದರೆ ಏನು ಸಮಸ್ಯೆ ಅಂದರೆ ಇದು ನೇರವಾಗಿ ಹೋಗೋದಿಲ್ಲ. ಇದು ಬೀಜಕ್ಕಾಗಿ ಅಥವಾ ನಮ್ಮ ಸಂಗ್ರಹಕ್ಕಾಗಿ ತಂದಿರುವಂಥ ತಳಿಗಳು, ವೆರೈಟಿ ಇದು. ಇದು ಗ್ರಾಫ್ಟ್ ಇಲ್ಲಿ ಮಾಡಿರುವಂಥದ್ದು. ಇದು ಥೈಲ್ಯಾಂಡಿಂದ ತಂದಿರುವಂಥ ಒಂದು ತಳಿ.